ನಮಸ್ಕಾರ ನಮಸ್ಕಾರ. ಇದು ನಮ್ಮ ಬುರುಣಾಪುರದ ಹೆಮ್ಮೆ ಬಸವೇಶ್ವರ ವಿಮಾನ ನಿಲ್ದಾಣ. ಇದನ್ನ ತಮಗೆ ಪರಿಚಯ ಮಾಡಿಸಿಕೊಡ್ಲಕ್ಕ ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ಇದ್ರ ಮುಂದಿಂದು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ಕಾರ್ ಪಾರ್ಕಿಂಗ್ ಆದ ತಕ್ಷಣ ಹಿಂಗೆ ನಡ್ಕೋತ ಹೋಗೋದು. ಏನ್ ಚಂದ ಕಾಣ್ಲಾಕತ್ತದ ನೋಡ್ರಿ ನಮ್ದು ವಿಮಾನ ನಿಲ್ದಾಣ. ಈ ವಿಮಾನ ನಿಲ್ದಾಣದಿಂದ ಬುರುಣಾಪುರಕ್ಕ ಬಹಳ ಹೆಲ್ಪ್ ಆಗ್ತದ. ಯಾವ ರೀತಿ ಹೆಲ್ಪ್ ಆಗ್ತದ ಅಂತಂದ್ರ, ನಮ್ಮಲ್ಲಿ ದ್ರಾಕ್ಷಿ ಬೆಳೆಗಾರರು ಭಾಳ ಇರ್ತಾರೆ. ಇಲ್ಲಿ ಅವ್ರ ದ್ರಾಕ್ಷಿ ಮೊನಕ್ ಮಾಡ್ತಾರೆ. ಮೊನಕ್ ಮಾಡಿ ಇಲ್ಲೇ ಲೋಕಲ್ ಕೊಟ್ರೆ ರೇಟ್ ಕಡಿಮೆ ಆಗ್ತದೆ. ಇದು ವಿಮಾನ ನಿಲ್ದಾಣ ಬಂದು ಮುಂದೊಂದು ದಿವ್ಸ ನಮಗೆ ನಮ್ಮ ಮನುಕ ನಾವು ಹೊರದೇಶಕ್ಕೆ, ಹೊರ ರಾಜ್ಯಕ್ಕೆ ಕಳಿಸ್ಲಕ್ಕ ಅನುಕೂಲ ಆಗ್ತದೆ. ಒಂದು ಒಳ್ಳೆಯ ರೇಟ್ ಸಿಗ್ತದೆ. ಇದು ಬೆಂಗ್ಳೂರ್ಗೆ ಹೋಗ್ಲಕ್ಕ ಒಂದು ರಾತ್ರಿ ಪೂರ ಹೋಗ್ಬೇಕಾಗ್ತಿತ್ತು. ಈಗ ಮುಂಜಾನೆ ಹೋಗಿ ಮತ್ತೆ ಸಂಜೆಗೆ ನಮ್ಮಲ್ಲಿ ಊರಿಗೆ ಹೊಳ್ಳಿ ಬಂದು ಬಿಡೋಂಗೆ ಅಷ್ಟು ಇದು ಆಗಿರ್ತದೆ. ಭಾಳ ಹೆಲ್ಪ್ ಅದ ಇದು. ಏರ್ಪೋರ್ಟ್ಲಿಂದ ಒಳ್ಳೆ ಒಳ್ಳೆ ಅನುಕೂಲತೆ ಬರ್ತದೆ. ಇಲ್ಲಿ ಒಳ್ಳೆಯ ಉದ್ಯೋಗ ಸಿಗ್ತದೆ, ಫ್ಯಾಕ್ಟ್ರಿಗಳಾಗ್ತವೆ, ರೈಲ್ವೆ ಲೈನ್ ಆಗ್ತದೆ. ಮಳಿ ಬರ್ಲಕ್ಕಂತೂ ಅದ್ರ ಸಲಾಗಿ ಸ್ವಲ್ಪ ಜಲ್ದಿ ಜಲ್ದಿ ತೋರಿಸ್ತೇನೆ ರೀ. ನೋಡ್ರಿ ಏರ್ಪೋರ್ಟ್ ಯಾವ ರೀತಿ ಇದೆ, ಕಲೆ ನೋಡ್ರಿ ಎಷ್ಟು ಚಂದ ಕೆತ್ತನೆಗಳು ಮಾಡ್ಯಾರ. ಭಾಳ ನೋಡ್ಲಕ್ ಭಾಳ ಚಂದ ಕಾಣ್ಲತ್ತದ. ಇಲ್ಲಿ ನೋಡ್ರಿ ಕಂಬಗಳು ನೋಡ್ರಿ ಯಾವ ರೀತಿ ಮಾಡ್ಯಾರ, ಡಿಸೈನ್ ನೋಡ್ರಿ ಕಂಬದ ಡಿಸೈನ್ ನೋಡ್ರಿ. ಮ್ಯಾಲ ಇದು ಈ ಡಿಸೈನ್ ನೋಡ್ರಿ ಎಷ್ಟ್ ಚಂದ ಕಾಣ್ತದ. ಇಲ್ಲಿ ಮ್ಯಾಲ ಹೂವು ಮಳಿ ಬಂದು ಇಲ್ಲಿ ಹೂವಿನ ಕೊಂಡಾಳಿ ಇರ್ತಾರೆ. ಇಲ್ಲೆಲ್ಲ ಚಂದ ಮಾಡ್ಯಾರ. ಮಳಿ ಜೋರ್ ಬಂತು.
ನೋಡ್ರಿ, ಇದು ನಿರ್ಗಮನ. ಎಲ್ಲ ಗ್ಲಾಸಿಂದ ಎಕ್ದಮ್ ಭಾರಿ ಸಿಸ್ಟಮ್ಯಾಟಿಕ್ ಮಾಡ್ಯಾರ. ಮಳಿ ನೋಡ್ರಿ, ಮಳಿ ಭಾಳ ಜೋರ ಅದ. ಮುಂದೆ ಗಾರ್ಡನ್ ಅದ. ಎಲ್ಲ ಶಿಬಿರಾರ್ಥಿಗಳು ಬಂದಾರ. ಚಂದ ಅದ. ಒಂಥರ ನೋಡಿದ್ರ ಅರಮನೆ ನೋಡ್ದಂಗ ಆಗ್ತದೆ, ಅರಮನೆ ನೋಡ್ದಂಗ ಎಲ್ಲ ಒಳಗೆಲ್ಲ ಮಾಡಿದ್ದಾರೆ. ಆದ್ರೆ ಎಂಟ್ರೆನ್ಸ್ ಇರ್ಲಕ್ಕಿಲ್ಲ, ಒಳಗಿಂದ ತೋರಿಸ್ಬೇಕು. ನೋಡೋಣ, ಪರ್ಮಿಷನ್ ತಗೊಂಡು ಒಳಗಡೆ ಬಿಟ್ರೆ ತೋರಿಸ್ತೀನಿ ಒಳಗಡೆದು. ಆದ್ರೆ ಈಗ ಹೊರಗಿಂದಂತರೂ ಕಂಪ್ಲೀಟ್ ತೋರಿಸ್ತೀನಿ ಎಲ್ಲ. ಇದು ಎಂಟ್ರೆನ್ಸ್, ಇದು ಇದ್ರಲ್ಲಿ ಎಂಟ್ರೆನ್ಸ್ ಆಗೋದು. ಅಲ್ಲಿ ಫಸ್ಟ್ ತೋರಿಸ್ತೀನಿ, ಅದು ಎಕ್ಸಿಸ್ಟ್ ಆಗೋದು. ಬಹಳ ಒಳ್ಳೆ ವಿಮಾನ ನಿಲ್ದಾಣ ಆಗ್ತದೆ ಇದು. ಇಂಟರ್ನ್ಯಾಷನಲ್ ವಿಮಾನ ನಿಲ್ದಾಣ ಆಗುವ ಎಲ್ಲ ಲಕ್ಷಣಗಳು ಅದಾವು. ಯಾಕಂದ್ರೆ ವಿಸ್ತಾರವಾದ ಭೂಮಿ ಇದೆ. ಇಲ್ಲಿ ನೋಡಿ, ಗಾರ್ಡನ್ ಎಷ್ಟು ಚಂದ ಕಾಣ್ತದೆ ನೋಡಿ ಮುಂದೆ. ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ಇದು ಬೆಂಗಳೂರು ಏರ್ಪೋರ್ಟ್ಗಿಂತಲೂ ಒಳ್ಳೆ ಏರ್ಪೋರ್ಟ್ ಆಗ್ತದೆ. ಆ ಸೈಡ್ದು ಆಮ್ಯಾಗ ತೋರಿಸ್ತೇನೆ. ಇದು ಕಂಪೌಂಡ್ ದಾಟಿ ಹೋಗ್ಬೇಕು. ಮಳಿ ಇದ್ದ ಸಲುವಾಗಿ ನನಗೆ ಆ ಸೈಡ್ ಹೋಗ್ಬೇಕಂದ್ರೆ ಮಳಿ ಒಳಗೆ ಸಿಗ್ತೀನಿ. ಅದ್ರ ಸಲುವಾಗಿ ಇದನ್ನ ಅಚ್ಚಿ ಕಡೆದ ಆಮ್ಯಾಗ ತೋರಿಸ್ತೇನೆ. ಈಗ ಇದೊಂದು ಸರ್ತಿ ಇನ್ನೊಂದು ಸರ್ತಿ ನೋಡ್ಬಿಡಿ ಹೆಂಗೆ ಕಾಣ್ತದೆ ನೋಡಿ. ನಿಮ್ಗೆ ಪರ್ಮಿಷನ್ ತಗೊಂಡ್ರೆ ಒಳಗೆ ಬಿಡ್ತಾರೆ. ಅದ್ರ ಸಲುವಾಗಿ ಇದ್ರೊಳಗೆ ನೀವು ಸ್ವಲ್ಪ ನೋಡ್ಕೊಂಡು ಬಿಟ್ರೆ ಏರ್ಪೋರ್ಟ್ ಹೆಂಗದ ಅನ್ನೋದು ನಿಮಗೂ ಸ್ವಲ್ಪ ಐಡಿಯಾ ಬರ್ತದೆ. ಒಳ್ಳೆ ಟರ್ಮಿನಲ್, ಬಿಲ್ಡಿಂಗ್ ಮಸ್ತ್ ಅದ. ಇದು ಗ್ರೀನ್ ಏರ್ಪೋರ್ಟೇ ಆಗ್ತದೆ. ಒಳ್ಳೆ ನೋಡಿ, ಮಳೆ ನಿಂತು ತೋರಿಸ್ತೇನೆ. ಆ ಸೈಡ್ ಹೋಗ್ತೀನಿ.